Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮ್ಮ ಜೀವನದಲ್ಲಿ ನಿಮಗೆ ಶತ್ರುಗಳಿದಾರಾ ಅಥವಾ ಹಿತಶತ್ರುಗಳಿದಾರಾ? ಮೇಡಮ್, ಈ ಶತ್ರುಗೂ ಹಿತಶತ್ರುಗಳಿಗೂ ಏನ್ ಡಿಫ್ರೆನ್ಸ್ ಅನ್ನೋದು ನೋಡೋದಾದ್ರೆ, ಶತ್ರುಗಳು ನಮ್ಗೆ ಆಬ್ವಿಯಸ್ಲಿ ಗೊತ್ತಾಗ್ಬಿಡತ್ತೆ, ಇವರೇ ನನ್ನ ಶತ್ರು, ಇವ್ರು ನನ್ನ ಏಳಿಗೆ ಸಹಿಸೋದಕ್ಕಾಗ್ತಾ ಇಲ್ಲ, ಈ ರೀತಿ ಎಲ್ಲ ನಿಮ್ಗೆ ಗೊತ್ತಾಗತ್ತೆ. ಬಟ್ ಆದರೆ ಹಿತಶತ್ರುಗಳನ್ನ ನೀವು ಕಂಡುಹಿಡಿಯೋದಕ್ಕಾಗದೇ ಇಲ್ಲ. ಜೊತೆ ತುಂಬಾ ಚೆನ್ನಾಗಿರ್ತಾರೆ, ಫ್ರೆಂಡ್ಲಿ ಆಗಿರ್ತಾರೆ, ಆ ಒಳ್ಳೆ ಮಾತೃವಾತ್ಸಲ್ಯ ತೋರಿಸ್ತಾ ಇರ್ತಾರೆ. ಬಟ್ ಆದ್ರೆ ನಿಮ್ಮ ಏಳಿಗೆನ ಅವರು ಸಹಿಸೋದೇ ಇಲ್ಲ. ಓಕೆ, ಅಂಥವ್ರು ನಿಮ್ಮ ಲೈಫಲ್ಲಿ ಇದಾರಾ ಅಥವಾ ಇಲ್ವಾ, ನಾವೇ ಆ ಥರ ಊಹೆ ಮಾಡ್ಕೊಳ್ತಾ ಇದ್ದೀವಾ, ನಮ್ಗೆ ಆ ರೀತಿ ಅನ್ಸುತ್ತಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಇವತ್ತಿನ ರೀಡಿಂಗ್ ಶತ್ರುಗಳಿದಾರಾ ಅಥವಾ ಹಿತಶತ್ರುಗಳಿದಾರಾ ನನ್ನ ಲೈಫಲ್ಲಿ, ಅವರಿಂದ ನನಗೆ ಏನು ಪ್ರಾಬ್ಲಮ್ ಆಗ್ತಿದೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಅಥವಾ ಪ್ರಾಬ್ಲಮ್ ಆಗದೆ ಇದ್ರೂ ನಾವ್ ಆ ರೀತಿ ಥಿಂಕ್ ಮಾಡ್ತಾ ಇದ್ದೀವಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎಂದಿನಂತೆ ಮೂರು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮೂರು ಕಾರ್ಡ್ಗಳ ಮೇಲೆ ಮೂರು ಸ್ಟೋನ್ನ ಇಡ್ತಾ ಹೋಗ್ತೀನಿ. ಯಾವ ಸ್ಟೋನ್ ಇರುವ ಕಾರ್ಡ್, ಯಾವ ಕಾರ್ಡ್ ಇರುವ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಾ ಇದೆ, ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನೀವು ನಂಬುವ ದೈವದ ಹೆಸರು, ದೇವರ ಹೆಸರು ಮೂರ್ ಬಾರಿ ಹೇಳ್ತಾ ಇದರಲ್ಲಿ ಸತ್ಯ ಅಸತ್ಯತೆಗಳನ್ನ ತೋರ್ಸಪ್ಪ ಅಂತ ಬೇಡ್ಕೊಳ್ತಾ ನೀವು ಒಂದು ಒಂದು ಕಾರ್ಡ್ನ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ಆಗುವಂತ ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಜೀವನದಲ್ಲಿ ಶತ್ರುಗಳಿದಾರಾ, ಹಿತಶತ್ರುಗಳಿದಾರಾ, ಅಥವಾ ಶತ್ರುಗಳಿಂದ ನಿಮ್ಗೆಲ್ಲ ಏನೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ, ಇದನ್ನ ಇವತ್ತಿನ ರೀಡಿಂಗ್ ಅಲ್ಲಿ ನೀವು ತಿಳ್ಕೊಳ್ಬಹುದು. ಓಕೆ, ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗತ್ತೆ ಮತ್ತೆ ಯಾರಿಗೆಲ್ಲ ಈ ವಿಡಿಯೋ ಯೂಸ್ ಆಗತ್ತೆ ಅನ್ನೋರಿಗೆ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ನಾ ಇವತ್ತು ನಾನು ನನ್ನ ರೀಡಿಂಗ್ನ ಶುರು ಮಾಡ್ತಾ ಇದ್ದೀನಿ. I hope ನೀವು ಒಂದು ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರಿ. ಯಾರೆಲ್ಲ ಮೊದಲನೆಯ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ. ಯಾರೆಲ್ಲ ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಅವರ ರೀಡಿಂಗ್ ನೋಡೋಣ ಏನಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಶತ್ರುಗಳಿದಾರಾ ಅಥವಾ ಹಿತಶತ್ರುಗಳಿದಾರಾ, ಶತ್ರುಗಳೇ ಇಲ್ವಾ, ನೀವು ಆ ಥರ ರೀ ಆ ರೀತಿ ಏನಾದರೂ ಥಿಂಕ್ ಮಾಡ್ತಾ ಇದ್ದೀರಾ ಅಥವಾ ಇದ್ರೆ ಅವರಿಂದ ನಿಮ್ಗೆ ಎಲ್ಲ ಏನು ಪ್ರಾಬ್ಲಮ್ ಆಗ್ತಾ ಇದೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಓಕೆ ಓಕೆ ಈ ಕಾರ್ಡ್ನ ನಾನು ನೋಡಿದ್ರೆ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಇರಬಹುದು, ಒಂದಷ್ಟು ಜನ ಚುಚ್ಚಿ ಮಾತನಾಡೋದಿರ್ಬೋದು, ನಿಮ್ಮ ಏಳಿಗೆನ ಸಹಿಸದೇ ಇರುವಂತಹವರು, ಇನ್ನು ಕೆಲವ್ರ ಲೈಫಲ್ಲಿ ಸಂಬಂಧಗಳಲ್ಲಿ ತುಂಬಾನೇ ನೀವು ಅವ್ರನ್ನ ನಂಬೋದಕ್ಕೆ ಆಗೋದಿಲ್ಲ. ತುಂಬಾನೇ ಆ ಪ್ರೀತಿ ವಾತ್ಸಲ್ಯ ಕೊಡುವಂಥವ್ರು ಸಂಬಂಧಿಕರಲ್ಲಿ ಇದ್ದಾರೆ. ಮತ್ತು ತ್ರೀ ಆಫ್ ಕಪ್ಸ್ ಬಂದಿರೋದ್ರಿಂದ ತುಂಬ ಇಷ್ಟಪಡುವಂತೆ ನಾಟಕೀಯ ಮಾಡೋದು, ನಿಮ್ಮ ಫೀಲಿಂಗ್ಸ್ನೆಲ್ಲ ಕೇಳೋದು, ಅದು ಫ್ರೆಂಡ್ ಸರ್ಕಲ್ ಆಗಿರಬಹುದು, ರಿಲೇಟಿವ್ಸ್ ಆಗಿರಬಹುದು. ಇಲ್ಲಿ ಈ ಕಾರ್ಡ್ ಮೂಲಕ ನಾನು ನೋಡೋದಾದ್ರೆ ಹಿತಶತ್ರುಗಳೇ ಜಾಸ್ತಿ ಅಂತಾನೆ ನಾನು ನೋಡ್ಬೋದು. ಹಿತಶತ್ರು ಅಂದ್ರೆ ಏನು ಅಂತ ನಾನು ಆಲ್ರೆಡಿ ಡೆಫಿನೇಷನ್ ಕೊಟ್ಟಿದ್ದೀನಿ ನಿಮಗೆ. ಜೊತೆಯಲ್ಲಿ ಚೆನ್ನಾಗಿದ್ದಾರೆ, ಸಂಬಂಧಿಕರಲ್ಲಿ ತುಂಬಾ ಚೆನ್ನಾಗಿದ್ದಾರೆ, ಸಂಬಂಧಗಳಲ್ಲಿ ಚೆನ್ನಾಗಿ ಮಾತಾಡ್ತಾರೆ, ನಿಮ್ಮ ಫೀಲಿಂಗ್ಸ್ನೆಲ್ಲ ಕೇಳ್ಕೊಳ್ತಾರೆ. ನೀವು ಏನಾದ್ರೂ ನೋವಿನ ವಿಚಾರಗಳನ್ನ ಅವ್ರ ಹತ್ರ ಹೇಳ್ಕೊಂಡ್ರಿ ಅಂತಂದ್ರೆ ಅವ್ರಿಗೆ ಖುಷಿ ಆಗತ್ತೆ. ಬಟ್ ಆದ್ರೆ ಅವರು ನಿಮ್ ಮುಂದೆ ಕಣ್ಣೊರೆಸುವಂತ ಕಾರ್ಯಕ್ರಮ ಮಾಡ್ತಾ ಇರ್ತಾರೆ. ಅಯ್ಯೋ, ನಿನ್ ಲೈಫಲ್ಲಿ ಈ ತರ ಆಗ್ಬಾರ್ದಾಗಿತ್ತು. ಇಲ್ಲಿ ನೋಡಿ, ಫಸ್ಟ್ ಕಾರ್ಡ್ ನಿಮ್ಮ ಏಳಿಗೆನ ಪ್ರತಿಯೊಂದು ಹೆಜ್ಜೆಯಲ್ಲೂ ಒಡೆಯುವಂತ ಹೊಡಿತಾ ಇದ್ದಾರೆ. ಸಪೋಸ್ ನೀವೇನಾದ್ರೂ ಬಿಸ್ನೆಸ್ ಮಾಡಬೇಕು ಅಂತ ಮುಂಚೆ ಶೇರ್ ಮಾಡ್ಕೊಳ್ಳೋದು, ನಾನೇನೋ ಒಂದು ತಗೊಳ್ಬೇಕು ಅಂತ ಮುಂಚೆ ಶೇರ್ ಮಾಡ್ಕೊಳ್ಳೋದು, ನಾನೇನೋ ಒಂದು ಮಾಡಬೇಕು ಅನ್ನೋ ಶೇರ್ ಮಾಡ್ಕೊಳ್ಳೋದು, ನಾನು ಆ ವ್ಯಕ್ತಿ ಒಟ್ಟಿಗೆ ಮಾತಾಡ್ತಾ ಇದ್ದೀನಿ ಅಂತ ಅಂದಾಗ ಅದನ್ನ ಶೇರ್ ಮಾಡ್ಕೊಳ್ಳೋದು, ಇಂಥ ದೊಡ್ಡ ವ್ಯಕ್ತಿ ನನಗೆ ಫ್ರೆಂಡ್ಶಿಪ್ ಅಂತ ಅಂದಾಗ ಶೇರ್ ಮಾಡ್ಕೊಳ್ಳೋದು, ಇದನ್ನೆಲ್ಲ ನಿಮ್ಮ ನೀವು ಯಾರ ಜೊತೆ ತುಂಬ ಶೇರ್ ಮಾಡ್ಕೊಳ್ಳೋದು ತುಂಬ ನಂಬಿದಿರಿ ಅವರಿಂದನೇ ನಿಮ್ಗೆ ಇಲ್ಲಿ centred energy queen of swords ಬಂದಿರೋದ್ರಿಂದ ಮಾತೃ ವಾತ್ಸಲ್ಯ ಕೊಡೋ ರೀತಿನೇ ಮಾಡಿ ನಿಮ್ಮ ಬೆನ್ನ ಹಿಂದೆ ಚೂರಿ ಹಾಕುವಂಥ ಕೆಲಸಗಳನ್ನ ಮಾಡ್ತಾರೆ ಅಂತ ಹೇಳಬಹುದು. ಸೊ ಇಲ್ಲಿ ನೀವು ಅವ್ರನ್ನ, ಅವ್ರ ಫ್ರೆಂಡ್ಶಿಪ್ನ ನೀವು ಬಿಡೋದಕ್ಕೆ ಆಗೋದಿಲ್ಲ. ಆ ರೀತಿ ಅವರು ಮ್ಯಾನಿಪುಲೇಟ್ ಮಾಡಿಬಿಟ್ಟಿದ್ದಾರೆ ನಿಮ್ಮನ್ನ. ಓಕೆ, ಇಲ್ಲಿ ಹೇರೋಫೆಂಟ್ ಬರ್ತಾ ಇದೆ. ನೀವು ಎಷ್ಟರ ಮಟ್ಟಿಗೆ ಆ ಬೇರೆಯವ್ರ ಒಟ್ಟಿಗೆ ಶೇರ್ ಮಾಡ್ತೀರಿ, ಬೇರೆಯವರು ಅಂದರೆ ನಿಮ್ಮ ತಂದೆ ತಾಯಿ ಆಗಿರಬಹುದು, ನಿಮ್ಮ ನೀವು ನಿಮಗೆ ಒಂದಷ್ಟು ಜನ ಗೊತ್ತಿರತ್ತೆ ನಿಮ್ಮ ಬ್ಲಡ್ ರಿಲೇಟಿವ್ ಅಂದರೆ ತಂದೆ ತಾಯಿ, ಅಕ್ಕ ತಮ್ಮ, ಅಣ್ಣ ತಂಗಿ, ಅದರಲ್ಲಿ ಯಾರೋ ಒಬ್ರು ನಂಬಿಕೆ ಅರ್ಹರಾಗಿರ್ತಾರೆ. ತಾಯಿ ಅಂತೂ ನಂಬಿಕೆ ಅರ್ಹರಾಗಿರ್ತಾರೆ. ಅವರೊಟ್ಟಿಗೆ ಶೇರ್ ಮಾಡೋದು, ಅವರ ಒಟ್ಟಿಗೆ ನಿಮ್ ನಿಮ್ಗೇನಾದರೂ ಹೇಳ್ಕೊಳ್ಬೇಕು, ನಿಮ್ಮ ಸಾಧನೆ ಬಗ್ಗೆ ಹೇಳ್ಕೊಳ್ಬೇಕು, ನೀವೇನೋ ಒಂದು ಸ್ಟೆಪ್ಪನ್ನ ಹೇಳ್ಕೊಳ್ಬೇಕು, ಅಥವಾ ನಿಮ್ಮ ವಿಚಾರಗಳನ್ನ, ನಿಮ್ಮ ಫ್ಯೂಚರ್ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನೀವು ದಯವಿಟ್ಟು ಅವು ಅಂಥವ್ರ ಹತ್ರ ಶೇರ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಫ್ರೆಂಡ್ ಸರ್ಕಲಲ್ಲಿ ಹೇಳ್ಕೊಳ್ಳೋದು, ರಿಲೇಟಿವ್ಸ್ ಹತ್ರ ತುಂಬ ಚೆನ್ನಾಗಿರೋರ ಹತ್ರ ನೀವು ನಂಬೋದು ಅವ್ರನ್ನ, ಅತಿ ಬೇಗವಾಗಿ ನೀವೇ ಅವ್ರನ್ನ ನಂಬ್ತೀರಿ. ಬಟ್ ಇಂಥ ವ್ಯಕ್ತಿಗಳು ನಿಮ್ಮಿಂದ ಸಂಬಂಧ ಹಾಳು ಮಾಡ್ಕೊಳ್ಳಲ್ಲ, ಸಂಬಂಧ ತುಂಬ ಚೆನ್ನಾಗಿ ಇಟ್ಕೊಳ್ತಾರೆ. ಬಟ್ ಆದರೆ ನಿಮ್ಮ ಏಳಿಗೆನ ಮಾತ್ರ ಅವರು ಸಹಿಸೋದಿಲ್ಲ ಅಂತಲೇ ತೋರಿಸುತ್ತೆ. ಇಲ್ಲಿ ಒಂದಷ್ಟು ಕ್ಲಾರಿಫೈಗೆ ನಾನು ಕಾರ್ಡ್ಸ್ ತೆಗೆಯೋದಾದರೆ ಫೋರ್ ಆಫ್ ಪೆಂಟಿಕಲ್ಸ್, ಎಷ್ಟೋ ವಿಚಾರಗಳು ನೀವು ಅವ್ರ ಹತ್ರ ಹೇಳ್ಕೊಳ್ತೀರಾ, ಅವರು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಿಲ್ಲ.
ನೀವು ಅಬ್ಸರ್ವ್ ಮಾಡ್ತಾ ಹೋಗಿ, ನೀವು ಅವ್ರ ಹತ್ರ ನಿಮ್ಮ ಬಾಯಲ್ಲಿ ಏನೇನು ಬರುತ್ತೆ ಅನ್ನೋದು ಅವರು ಕೇಳ್ಕೊಳ್ತಾ ಹೋಗ್ತಾರೋ ಹೊರತು ಅವರು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳಲ್ಲ. ಇಲ್ಲಿ ಫೈವ್ ಆಫ್ ಕಪ್ಸ್ ಬಂದಿರೋದ್ರಿಂದ ಪ್ರೀತಿಯಿಂದನೇ ಡೀಲ್ ಮಾಡ್ತಾರೆ, ನಿಮ್ಮನ್ನ ಪ್ರೀತಿಯಿಂದನೇ ಮಾತಾಡ್ತಾರೆ, ನಿಮ್ಮ ಅಪ್ಡೇಟ್ಸ್ಗಳನ್ನ ನಿಮ್ಮ ಬಾಯಿಂದನೇ ಬಿಡಿಸ್ಕೊಳ್ತಾರೆ. ಅಥವಾ ಬಾಯಿ ಬಿಡಿಸ್ಕೊಳ್ಳಿಲ್ಲ ಅಂದ್ರೂ ನೀವೇ ಅವ್ರ ಹತ್ರ ಹೇಳ್ಕೊಳ್ಬೇಕು, ಆ ರೀತಿ ನಿಮ್ಮನ್ನ ಮಾಡ್ಕೊಂಡಿಟ್ಕೊಂಡಿರ್ತಾರೆ. ಸೊ ಈ ಮೊದಲನೆಯ ಕಾರ್ಡ್ ಯಾರು ನೋಡ್ತಾ ಇದ್ದೀರಲ್ವಾ, ಇಲ್ಲಿ ಇವ್ರಿಗೆ ಹಿತಶತ್ರುಗಳೇ ಜಾಸ್ತಿ. ಹಿತಶತ್ರುಗಳೇ ಅಂದರೆ ನಾನು ಇದರಿಂದ ಹೇಗೆ ಪಾರಾಗಬೇಕು, ಪಾರಾಗ್ತೀವ ಇಲ್ವಾ, ಯಾವ ರೀತಿ ಇರಬೇಕು, ಕಂಟ್ರೋಲ್ ಮಾಡ್ಕೊಳ್ಬೇಕು, ನಿಮ್ಮ ಮಾತುಗಳನ್ನ ಕಂಟ್ರೋಲ್ ಮಾಡ್ಕೊಳ್ಬೇಕು, ಅವ್ರೊಟ್ಟಿಗೆ ನೀವು ಜಾಸ್ತಿ ಮಾತನಾಡೋದನ್ನ ನಿಲ್ಲಿಸ್ಬೇಕು. ನಿಮ್ಮ ಅವ್ರ ಬಾಯಿಂದ ಇಷ್ಟು ದಿನ ಅವರೆಲ್ಲ ನೀವು ಕೇಳಿದ್ರಲ್ವಾ, ಕೇಳ್ತಾ ಇದ್ರಲ್ವಾ, ಅನ್ ಮಾತುಗಳು ನಿಮ್ಮ ಹತ್ರ ಮಾತಾಡೋದಾಗಿರ್ಬೋದು, ಬೇರೆ ವಿಚಾರ ಕೇಳ್ಕೊಳ್ಳೋದಾಗಿರ್ಬೋದು, ಅದನ್ನೆಲ್ಲ ನೀವು ಒಂದಷ್ಟು ಕಂಟ್ರೋಲ್ ಮಾಡ್ಕೊಳ್ಳಿ. ಯಾಕೆ ಶೇರ್ ಮಾಡ್ಕೊಳ್ತೀರಿ ಅವ್ರ ಹತ್ರ? ಅವ್ರ ಹತ್ರ ಶೇರ್ ಮಾಡ್ಕೊಳ್ತಾ ಇರೋದ್ರಿಂದನೇ ಅವರೊಂದಷ್ಟು ಹೊಟ್ಟೆ ಕಿಚ್ಚಿನಿಂದ ನಿಮ್ಮನ್ನು ಸಹಿಸೋದಕ್ಕೆ ಆಗ್ತಾ ಇಲ್ಲ. ಅವ್ರು ನಿಮ್ಮೊಟ್ಟಿಗೆ ಚೆನ್ನಾಗಿದ್ರೂ ಕೂಡ ಅವರು ಏನು ಮಾಡಬೇಕೋ ಅದನ್ನು ಮಾಡ್ತಾ ಇದ್ದಾರೆ. ಅಥವಾ ನಿಮ್ಮ ವಿಚಾರಗಳನ್ನ ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳೋ ಮಾಡ್ಕೊಳ್ಳೋದು, ನಿಮ್ಮ ನಿಮಗೆ ಆಗದೇ ಇರೋರ ಹತ್ರನೇ ಅದನ್ನು ಬೇಕು ಅಂತ ಹೇಳೋದು, ಈ ಥರದ್ದೆಲ್ಲ ಮಾಡಿ ನಿಮ್ಮ ಹೆಜ್ಜೆ ನಿಮ್ಮ ಒಳ್ಳೆಯ ಹೆಜ್ಜೆಗಳನ್ನ ಅವರು ತಪ್ಪಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದಕ್ಕಾಗಿ ನಿಮ್ಮ ಕೆಲಸಗಳೆಲ್ಲ ಅರ್ಧಕ್ಕರ್ಧ ನಿಲ್ತಾ ಇದೆ ಅಂತಲೇ ಹೇಳ್ಬಹುದು. ಇನ್ನರ್ ವಾಯ್ಸ್, ನಿಮ್ಮ ಮನಸ್ಸು ಹೇಳ್ತಾ ಇರುತ್ತೆ ನಿಮ್ಗೆ ಅವಾಗ ಅವಾಗ, ಇದು ಶೇರ್ ಮಾಡಬೇಕಾ ಬೇಡವಾ, ನಿಮ್ಮ ಮನಸ್ಸಿನ ಮಾತುಗಳನ್ನ ನೀವು ಕೇಳಬೇಕಾಗತ್ತೆ. ಸಪರೇಷನ್ ತೋರಿಸ್ತಾ ಇದೆ. ಓಕೆ, ನೀವು ಅಂಥ ವ್ಯಕ್ತಿಗಳಿಂದ ಒಂದಷ್ಟು ದೂರ ಇರೋದೇ ಉತ್ತಮ ಅನ್ನೋದು ನನಗೆ ಈ ಮೊದಲನೇ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರೆ ಅವರ ರೀಡಿಂಗ್ ಈ ರೀತಿ ಹೇಳ್ತಾ ಇದೆ. ನೀವು ನಿಮ್ಮ ತಂದೆ ತಾಯಿ ಹತ್ರ ಅಥವಾ ನಿಮ್ಮ ಅಣ್ಣ ತಂಗಿ ಅಕ್ಕ ತಮ್ಮ ಯಾರಿದ್ದಾರೆ ಅಂಥವ್ರ ಹತ್ರ ಮಾತ್ರ ಶೇರ್ ಮಾಡಿಕೊಂಡು, ಒಂದು ಅದು ನಂಬಿಕೆ ಇದ್ದರೆ ಮಾತ್ರ, ಅವರಿಂದನೂ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ ನನಗೆ ಇನ್ನರ್ ಇನ್ನರ್ ವಾಯ್ಸ್ ಕಾರ್ಡ್ ನನಗೆ ಆಲ್ರೆಡಿ ತೋರಿಸಿದೆ, ಆ ಇನ್ನರ್ ವಾಯ್ಸ್ ಕಾರ್ಡ್ನೇ ನೀವು ಕೇಳಬೇಕಾಗತ್ತೆ. ಯಾರೆಲ್ಲ ಸೆಕೆಂಡ್ ಸ್ಟೋನ್ ಇರುವ ಕಾರ್ಡ್, ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ಏನಾಗಿದೆ ನೋಡೋಣ. ನಿಮಗೆ ಶತ್ರುಗಳಿದ್ದಾರಾ, ಹಿತಶತ್ರುಗಳಿದ್ದಾರಾ, ಅಥವಾ ನೀವೇ ಆ ರೀತಿ ಥಿಂಕ್ ಮಾಡ್ತಾ ಇದ್ದೀರಾ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನೀವು ನಂಬುವ ದೈವನ ಮೂರು ಬಾರಿ ನೆನೆಸ್ಕೊಂಡು ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ಓಕೆ, ನಿಮ್ಮ ಜೀವನದಲ್ಲಿ ಶತ್ರುಗಳೇ ಇಲ್ಲ. ಒಂದಷ್ಟು ನಿಮ್ಮ ನಿಮಗೆ ನೀವು ಈ ಶತ್ರುಗಳ ಬಗ್ಗೆ ಯೋಚನೆನೂ ಮಾಡಲ್ಲ.
ನಿಮ್ಮ ಲೈಫಲ್ಲಿ ಶತ್ರುಗಳು ಬಂದ್ರೂ ಓಕೆ ಮಾತಿನಲ್ಲೇ ಮುಗಿಸ್ತಾರೆ. ನಿಮ್ಗೆ ಚುಚ್ಚು ಮಾತಾಡೋದಾಗಿರ್ಬೋದು, ಏನೇ ಇರ್ಬೋದು, ಆದರೆ ನಿಮ್ಮ ಏಳಿಗೆಗೆ ಯಾವುದೇ ರೀತಿ ಇದು ಹೊಡೆತ ಕೊಡೋದಿಲ್ಲ. ಇಲ್ಲಿ ಎಂಪ್ರೆಸ್ ಕಾರ್ಡ್ ಬಂದಿರೋದ್ರಿಂದ ನಿಮಗೆ ಯಾರು ಏನು ಮಾಡ್ಕೊಳ್ಳೋದಕ್ಕೆ ಆಗೋದೂ ಇಲ್ಲ ಅಂತಲೇ ತೋರಿಸುತ್ತೆ. ಒಳ್ಳೊಳ್ಳೆ ಸೆಲೆಬ್ರೇಷನ್ ಇದೆ, ಒಳ್ಳೆ ಕೆಲಸಗಳು ಮಾಡ್ತೀರಿ, ಮುಂದೆ ಸಾಧನೆಗಳು ಮಾಡ್ತೀರಿ, ನೀವು ಅಂದ್ಕೊಂಡಿದ್ದು ಸಾಧಿಸ್ತೀರಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನಿಮ್ಮ ಜೀವನದಲ್ಲಿ ಬರುವಂತಹ ಶತ್ರುಗಳು ಯಾವ ರೀತಿ ಇದ್ದಾರೆ ಅಂತ ಹೇಳಿದ್ರೆ ಮಾತಿನಲ್ಲೇ ಮುಗಿಸ್ತಾರೆ. ಏನಾದರೂ ಹೇಳಬೇಕು ಅಂತ ಹೇಳಿದ್ರೆ ಡೈರೆಕ್ಟಾಗಿ ನಿಮ್ಗೆ ಮಾತಾಡ್ತಾರೆ. ನಿಮಗೆ ಗೊತ್ತಿದೆ ಯಾರನ್ನ ಯಾವ ರೀತಿ ಡೀಲ್ ಮಾಡಬೇಕು ಅಂತ ಹೇಳಿ. ಯಾಕೆಂದರೆ ನಿಮ್ಮ ಎನರ್ಜಿ ಕೂಡ ಹಾಗೆ ಇದೆ, ಒಂದಷ್ಟು ನೀವೇ ಎಲ್ಲರನ್ನೂ ಪ್ರೀತಿಯಿಂದ ಗೆದ್ಕೊಳ್ತೀರಿ ಅಂತಲೂ ತೋರಿಸುತ್ತೆ ಇಲ್ಲಿ. ಆ ಫ್ರೆಂಡ್ ಸರ್ಕಲ್ ಆಗಿರಬಹುದು, ರಿಲೇಟಿವ್ಸ್ ಆಗಿರಬಹುದು, ಯಾರೇ ಇರಬಹುದು, ಇವರು ಇಲ್ದಿರ ನಿಮ್ಮ ಲೈಫ್ ಒಂಥರ ಝೀರೋ ಲೆವೆಲಲ್ಲಿ ತೋರಿಸ್ತಾ ಇರುತ್ತೆ. ನಿಮ್ಗೆ ಯಾರಾದರೂ ಒಬ್ರು ಇರಲೇ ಇರಲೇಬೇಕು, ರಿಲೇಟಿವ್ಸು, ಫ್ರೆಂಡ್ಸು, ಯಾರಾದರೂ ಒಬ್ಬರು ಕ್ಲೋಸಾಗಿ ಇರಲೇಬೇಕು. ನಾನು ಹೇಳ್ದೆ ಅಲ್ವಾ, ನಿಮ್ಗೆ ಏನು ಯಾಕೆ ಏನು ಮಾಡ್ಕೊಳ್ಳೋದಕ್ಕಾಗಲ್ಲ, ನಿಮಗೆ ಯಾರು ಏನು ನಿಮ್ಮ ಸಾಧನೆಗೆ ಅಡ್ಡ ಅಡ್ಡಿ ತರೋದಕ್ಕಾಗಲ್ಲ, because of ನೀವೇ ಎಲ್ಲರನ್ನೂ ನೈಸಾಗಿ ಡೀಲ್ ಮಾಡ್ತೀರಿ. ಹಾಗೆ ಭಗವಂತನ ಆಶೀರ್ವಾದ ಕೂಡ ನಿಮ್ಮ ಮೇಲಿದೆ, ಈಶ್ವರನ ಕೃಪೆ ತುಂಬಾನೇ ಇದೆ ನಿಮ್ಮ ಮೇಲೆ ಅಂತಲೇ ತೋರಿಸ್ತಾ ಇದೆ ಇಲ್ಲಿ. ತುಂಬಾನೇ ಡಿವೋಷ್ನಲ್ ಆಗಿ ಯಾವಾಗಲೂ ಪೂಜೆ ಪುನಸ್ಕಾರಗಳು ಮಾಡುವಂಥವ್ರು ಈ ರೀಡಿಂಗ್ ನೋಡ್ತಾ ಇರಬಹುದು ಅನ್ಸತ್ತೆ. ಸೊ ಆಗಿಂದಾಗೆ ನೀವೇನು ಮಾಡ್ತಿದ್ದೀರಿ, ನಿಮ್ಮ ನಿಮಗೆ ಗೊತ್ತಿಲ್ದಿರ ನಿಮ್ಮ ಆರಾನ ಕ್ಲೆನ್ಸ್ ಮಾಡ್ಕೊಳ್ತಾ ಇದ್ದೀರಿ. ದೇವಸ್ಥಾನಗಳಿಗೆ ಹೋಗೋದು, ಮಂತ್ರಗಳು ಜಪ ಮಾಡೋದು, ಪೂಜೆ ಪುನಸ್ಕಾರಗಳು ಮಾಡೋದು, ಯಾವುದೋ ಒಂದು ವಿಚಾರಕ್ಕೆ ಮಾಡಿರ್ತೀರಿ. ಓಕೆ, ಯಾವುದೋ ಒಂದು ವಿಚಾರಕ್ಕೆ ಪೂಜೆ ಪುನಸ್ಕಾರಗಳು ಮಾಡಿರ್ತೀರಿ, ಯಾವುದೋ ಒಂದು ಕೆಲಸ ಆಗಬೇಕು ಅಂತ ಮಾಡಿರ್ತೀರಿ. ಅದೆಲ್ಲ ನಿಮ್ಮ ನಿಮಗೆ ಎಷ್ಟು ಒಳ್ಳೆ ಬೇರೆ ಬೇರೆ ಕಡೆಯಲ್ಲಿ ರಿಸಲ್ಟ್ ಕೊಟ್ಟಿರುತ್ತೆ ಅಂತ ಹೇಳಿದ್ರೆ ನಿಮ್ಮ ಶತ್ರುನೇ ರಿಮೂವ್ ಮಾಡ್ತಾ ಇರತ್ತದು. ನಿಮ್ಮ ಶತ್ರುನೇ ನಿಮ್ಮ ಲೈಫಿಂದ ರಿಮೂವ್ ಮಾಡ್ತಾ ಇದೆ. ನೀವು ಯಾವುದೋ ವಿಚಾರಕ್ಕೆ ಸಂಕಲ್ಪ ಮಾಡ್ಕೊಂಡಿರ್ತೀರಿ, ಬಟ್ ಆದರೆ ನಿಮ್ಮ ಆರ ನಿಮಗೆ ಗೊತ್ತಿಲ್ದಂಗೆ ತುಂಬಾನೇ ಶುದ್ಧಿಯಾಗಿದೆ. ಈ ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವ್ರ ಎನರ್ಜಿ ಮಾತ್ರ ಎಕ್ಸ್ಟ್ರೀಮ್ ಲೆವೆಲಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಯಾಕೆ ಅಂದರೆ ಭಗವಂತನ ಆಶೀರ್ವಾದ ಯಾವಾಗಲೂ ಇದೆ ನಿಮ್ಮ ಮೇಲೆ, ಸದಾ ಇರುತ್ತೆ ಅಂತಲೇ ಹೇಳ್ಬಹುದು. ಬರ್ಡನ್ ತೋರಿಸ್ತಾ ಇದೆ ಇಲ್ಲಿ, ಬರ್ಡನ್ ತೋರಿಸ್ತಾ ಇದೆ. ನಿಮ್ಮ ಲೈಫಲ್ಲಿ ಏನಾದರೂ ನೀವು ಮಾಡಬೇಕು ಅಂದ್ಕೊಂಡಿದ್ರೆ, ನಿಮ್ಗೆ ಯಾರಾದರೂ ಏನಾದರೂ ಮಾಡಬೇಕು ಅಂದ್ಕೊಂಡಿದ್ರೆ ಅವರು ನಿಮಗೆ ಗೊತ್ತಿಲ್ದಿರ ಅವರು ನಿಮ್ಮ ಬೆನ್ನ ಹಿಂದೆನೆ ನಿಮಗೆ ತಪ್ಪು ಮಾಡಬೇಕು ಅನ್ನೋದು ಕೂಡ ಅವರ ಮನಸ್ಸಿನಿಂದ ತೆಗೆದು ಹಾಕ್ತಾನೆ ಭಗವಂತನೇ ಅಂತ ಹೇಳ್ಬೋದು. ಅಥವಾ ನಿಮ್ಮ ಬಗ್ಗೆ ಕೆಟ್ಟದನ್ನ ಯಾರಾದರೂ ಬಯಸೋಕ್ಕೆ ಶುರು ಮಾಡಿದ್ರೆ ಅವ್ರಿಗೆ ಒಳಗಿನ ಪೆಟ್ಟುಗಳನ್ನ ಕೊಡ್ತಾನೆ ಅಂತಲೂ ಹೇಳುತ್ತೆ. ನ್ಯೂ ವಿಷನ್ ಅಂದರೆ ಒಳ್ಳೊಳ್ಳೆ ಯೋಚನೆಗಳನ್ನ ಮಾಡ್ತೀರಿ. ಇನ್ನು ಮುಂದೆ ತುಂಬ ತುಂಬ ಒಳ್ಳೊಳ್ಳೆ ಯೋಚನೆ ಮಾಡೋದು, ಏನೋ ಸಾಧನೆ ಮಾಡಬೇಕು ಅನ್ನೋದು. ಎಷ್ಟೇ ದೊಡ್ಡ ವ್ಯಕ್ತಿ ಆಗಿದ್ರು ತುಂಬ ಆರ್ಡಿನರಿಯಾಗಿ ಇರ್ತೀರಿ ಅನ್ನೋದು ತೋರಿಸುತ್ತೆ ಇಲ್ಲಿ.
ಇಲ್ಲಿ ಮೇಜರಾಗಿ ಎಂಪ್ರೆಸ್ ಕಾರ್ಡ್ ನೋಡ್ತಾ ಇದ್ದೀನಿ, ಕೋರ್ಟ್ ಕಾರ್ಡ್ಗಳನ್ನ ನಾನು ನೋಡ್ತಾ ಇದ್ದೀನಿ, ಸೆಲೆಬ್ರೇಷನ್ಸ್ ಕಾರ್ಡ್ನ ನಾನು ನೋಡ್ತಾ ಇದ್ದೀನಿ. ಅದ್ಭುತವಾಗಿದೆ ಈ ಕಾರ್ಡ್. ಯಾರು ನೋಡ್ತಾ ಇದ್ದೀರಿ, ಒಂದಷ್ಟು ಸ್ಪಿರಿಚುವಲಿ ಕನೆಕ್ಟ್ ಆಗ್ತಿದ್ದೀರಿ, ನೀವು ಭಗವಂತನ ಕೃಪೆಗೂ ಕೂಡ ತುಂಬ ಹತ್ರದಲ್ಲೇ ಇದ್ದೀರಿ ಅಂತಂದು ತೋರಿಸುತ್ತೆ. ನಿಮ್ಮ ಪೂಜೆ ಪುನಸ್ಕಾರಗಳೇ ಇವತ್ತು ನಿಮ್ಗೆ ಇಲ್ಲಿವರೆಗೂ ತಂದಿದೆ ಅನ್ಸುತ್ತೆ. ನಿಮ್ಗೆ ಯಾರಾದರೂ ಏನಾದರೂ ಮಾಡಬೇಕು ಅಂದ್ಕೊಂಡಿದ್ರೆ ಅದು ಮಾತಿಂದ ಮಾತ್ರ ಮಾಡಿರ್ತಾರೆ, ಹೇಳಿ ಮಾಡಿ ಅದರಿಂದ ನೀವು ಒಂದಷ್ಟು ನೋವನ್ನ ಅನುಭವಿಸ್ತೀರಿ ಬಿಟ್ಟರೆ ನಿಮ್ಮನ್ನ ಹೊ ಒಳಗಿಂದ ಹೊಡೆಯೋದಕ್ಕೆ ಅವರು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಎಲ್ಲ ಕೆಲಸಗಳಲ್ಲೂ ಜಯ ಕಾಣುವಂಥವ್ರು ನೀವು. ಈಗಿನ ಎನರ್ಜಿ ಮಾತ್ರ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಚೆನ್ನಾಗಿದೆ ನಿಮ್ಮ ಎನರ್ಜಿ ಅಂತ ಹೇಳಿ ತೋರಿಸ್ತಾ ಇದೆ. ಸೊ ಇದು ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಥರ್ಡ್ ಸ್ಟೋನ್, ಈ ಸ್ಟೋನ್ ಇರುವ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ನಿಮಗೆ ಶತ್ರುಗಳಿದಾರಾ ಅಥವಾ ಹಿತಶತ್ರುಗಳಿದಾರಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಿಮಗೆ ಶತ್ರುಗಳಿದಾರಾ ಅಥವಾ ಹಿತಶತ್ರುಗಳಿದಾರಾ ಅಥವಾ ಇಲ್ವಾ, ನಾವೇ ಆ ಥರ ಥಿಂಕ್ ಮಾಡ್ತಾ ಇದೀವ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಓಕೆ, ಇಲ್ಲಿ ಒಂದಷ್ಟು ಕನ್ಫ್ಯೂಷನ್ ಮೈಂಡು, ದುಡುಕು ಸ್ವಭಾವದವರು ಈ ರೀಡಿಂಗ್ನ ನೀವು ನೋಡ್ತಾ ಇದ್ದೀರಿ ಅಂತಲೇ ಹೇಳ್ತಾ ಹೇಳ್ಬೋದು. ಸರಿಯಾದ ನಿರ್ಧಾರಗಳನ್ನ ತಗೊಳ್ಳಲ್ಲ, ಒಂದಷ್ಟು ಹಣಕಾಸಿನ ಬಗ್ಗೆ ತುಂಬಾನೇ ತುಂಬಾನೇ ಕೆಳಮಟ್ಟಕ್ಕೆ ಹೋಗಿದ್ದೀರಿ, ಅಂದರೆ ತುಂಬಾನೇ ಡೌನ್ ಆಗಿದ್ದೀರಿ, ಹಣದ ವಿಚಾರದಲ್ಲಿ ತುಂಬಾನೇ ಸಫರ್ ಪಡ್ತಾ ಇದ್ದೀರಿ ಅಂತ ಹೇಳ್ಬೋದು. ಆ ಹಣದ ವಿಚಾರದಲ್ಲಿ ಸಫರ್ ಪಡ್ತಾ ಇರೋದ್ರಿಂದ ನಿಮ್ಗೆ ಏನಾಗ್ತಾ ಇದೆ, ಯಾರೋ ಏನೋ ಮಾಡ್ತಾ ಇರ್ಬೋದು, ಏನೋ ಇರ್ಬೋದು, ಏನೋ ಆಗ್ತಾ ಇದೆ ನನ್ನ ಲೈಫಲ್ಲಿ. ಸರಿಯಾದ ನಿರ್ಧಾರಗಳನ್ನು ಕೂಡ ನೀವು ಕೆಲವು ಟೈಮ್ ತಗೊಳ್ಳೋದಿಲ್ಲ. ನಿಮ್ಮ ಹೆಲ್ತ್ ಬಗ್ಗೆನೂ ಕೂಡ ನೀವು ಗಮನ ಮಾಡೋದಿಲ್ಲ. ಹೆಲ್ತ್ ಬಗ್ಗೆ ಗಮನ ಮಾಡದೇ ಇರೋ ಕಾರಣ ಏನಾಗುತ್ತೆ, ಯಾರೋ ಏನೋ ಮಾಡ್ತಾ ಇದ್ದಾರೆ, ಏನೋ ಆಗ್ತಾ ಇದೆ ನನಗೇನೋ ಭ್ರಮೆಯಲ್ಲಿ ನೀವು ಇದ್ದೀರಿ ಅಂತಾನೆ ಹೇಳಬಹುದು. ಸೊ ಇಲ್ಲಿ ಪೇಜ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ, ಟೂ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಭಾರಿ ಮೈಂಡ್ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ. ಒಂದಷ್ಟು ನೀವೇ ಜನಗಳನ್ನ ಅತಿಯಾಗಿ ನಂಬಿಡೋದು, ನಿಮ್ಮ ಮಾತುಗಳಿಂದಾನೇ ನೀವು ತೊಂದರೆಗೆ ತಗೊಂಡು ಬರ್ತೀರಿ ಅಂತಾನೆ ತೋರಿಸ್ತಾ ಇದೆ. ನಿಮ್ಮ ಮಾತುಗಳಾಗಿರ್ಬೋದು, ನಿಮ್ಮ ಯೋಚನೆಗಳಿಂದ ನೀವು ಒಂದಷ್ಟು ತೊಂದರೆಗಳ ತೊಂದರೆಗಳಿಗೆ ನೀವೇ ಕಾರಣರಾಗ್ತೀರಿ ಅಂತಲೂ ತೋರಿಸ್ತಾ ಇದೆ. ಇಲ್ಲಿ ಹರ್ಮಿಟ್ ಕಾರ್ಡ್ ಬಂದಿರೋದ್ರಿಂದ ನಾನು ಹೇಳ್ದೆ ಅಲ್ವಾ, ನಿಮ್ಮ ಜೀವನದಲ್ಲಿ ನೀವೇ ಸರಿಯಾದ ನಿರ್ಧಾರಗಳು ತಗೊಳ್ಳೋದಿಲ್ಲ, ಏನೂ ಇಲ್ಲ. ಕೆಲವೊಂದು ನಿಮ್ಮ ಜಾತಕದಲ್ಲಿ ಆಗಿರ್ಬೋದು, ಏನೇ ಇರಬಹುದು, ಒಂದಷ್ಟು ದೋಷಗಳು ಅಂತ ಹೇಳ್ತಾರಲ್ಲ, ಅದು ಒಂದ್ಸಲ ನೀವು ಚೆಕ್ ಮಾಡಿಸ್ಕೊಳ್ಬೇಕಾಗತ್ತೆ. ಹರ್ಮಿಟ್ ಕಾರ್ಡ್ ಬಂದಿರೋದ್ರಿಂದ ಇಲ್ಲಿ ನಿಮ್ಮ ಆರೋಗ್ಯದ ಕಡೆ ನೀವೇ ಗಮನ ಕೊಡದೇ ಇರೋ ಕಾರಣ, ಒಂದಷ್ಟು ಹಣದ ಕಾ ಹಣಕಾಸಿನ ವಿಚಾರವಾಗಿ ಸ್ವಲ್ಪ ತಲೆನೋವು ಇರೋದ್ರ ಕಾರಣ, ಯಾರು ಬೇಡ, ಏನು ಬೇಡ, ನನ್ನ ಪಾಡಿಗೆ ನಾನು ಇರಬೇಕು, ಒಂಟಿಯಾಗಿರ್ಬೇಕು ಅನ್ನೋ ಫೀಲಲ್ಲಿ ನೀವು ಯಾವಾಗಲೂ ಇರ್ತೀರಿ.
ನಿಮ್ಗೆ ಹಾಗೆ ಈ ಕಾರ್ಡ್ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಒಂದಷ್ಟು ತಾಳ್ಮೆಯಿಂದ ಮೆಡಿಟೇಷನ್ ಮೂಲಕ ಒಂದಷ್ಟು ತಾಳ್ಮೆಯಿಂದ ಕುತ್ಕೊಂಡು ಯೋಚನೆ ಮಾಡೋದು, ಸೈಲೆಂಟ್ ಆಗಿರೋದು, ಬೇರೆಯವರೊಟ್ಟಿಗೆ ಜಾಸ್ತಿ ಮಾತಾಡಿ ಸಿಕ್ಕಾಕೊಳ್ತಾ ಇದ್ದೀರಿ, ಆ ಕೆಲಸ ಮಾಡಬೇಡಿ. ನಿಮಗೆ ಗೊತ್ತಿಲ್ದಿರ ನಿಮ್ಮ ವಿಚಾರಗಳನ್ನ ನೀವೇ ಬೇರೆಯವರ ಒಟ್ಟಿಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀರಿ, ಅದರಿಂದ ನೋವುಗಳನ್ನ ಅನುಭವಿಸ್ತೀರಿ, ಅದರಿಂದ ನಿಮಗೆ ಅವರು ಪೆಟ್ಟುಗಳನ್ನ ಕೊಡ್ತಾರೆ. ಸರಿಯಾದ ನಿರ್ಧಾರಗಳೇ ನೀವು ನಿಮ್ಮ ಜೀವನದಲ್ಲಿ ತಗೊಳ್ತಾ ಇಲ್ಲ. ಇಲ್ಲಿ ಪೇಜ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಕೆಲಸದ ಕಡೆ ಕೂಡ ನೀವು ಸರಿಯಾದ ನಿರ್ಧಾರ ಕೂಡ ಮಾಡೋದು ಮಾಡೋದಿಲ್ಲ ಅಂತಾನೆ ತೋರಿಸುತ್ತೆ. ಓಕೆ, ಇಲ್ಲಿ ನನಗೆ ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ನೀವು ಬೇರೆಯವ್ರನ್ನ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗ್ತಾ ಇದೆ. ಇದರಿಂದನೇ ಕೂಡ ನಿಮ್ಗೆ, ಯಾಕೆ ಅಂದರೆ ಮೈಂಡ್ ತುಂಬಾನೇ ಫ್ಲಿಕ್ಚುಯೇಟ್, ಎರಡು ಥರದ ಮನಸ್ಸು ನಿಮ್ಮದು, ಸರಿಯಾದ ನಿರ್ಧಾರಗಳು ತಗೊಳ್ಳೋದಿಲ್ಲ, ಹಣಕಾಸಿನ ವಿಚಾರದಲ್ಲಿ ತೊಂದರೆ ಅನುಭವಿಸ್ತಾ ಇದ್ದೀರಿ, ಈ ನಿಮ್ಮ ಆರೋಗ್ಯದ ಕಡೆ ನೀವು ಗಮನ ಕೊಡೋದಿಲ್ಲ. ಇದರಿಂದ ನಿಮ್ಗೆ ಏನು ಅನ್ನಿಸ್ತಾ ಇದೆ, ಯಾರೋ ಏನೋ ಮಾಡಿಸ್ತಾ ಇದ್ದಾರೆ, ಏನೋ ಆಗ್ತಾ ಇದೆ, ಏನೇನೋ ಕಲ್ಪನೆಗಳು ಮಾಡ್ಕೊಳ್ತಾ ಇದ್ದೀರಿ. ಇಲ್ಲಿ ನೀವು ಸ್ಪಿರಿಚುವಲಿಗೂ ಕೂಡ ಕನೆಕ್ಟ್ ಆಗ್ತಾ ಇಲ್ಲ, ಒಂದಷ್ಟು ಸಮಾಧಾನನೂ ಇಲ್ಲ, ತಾಳ್ಮೆ ಇಲ್ಲ, ಸೈಲೆಂಟ್ ಆಗಿರೋದಿಲ್ಲ. ನಿಮ್ಮ ಮಾತಿಂದ ಬೇರೆಯವ್ರಿಗೆ ಹರ್ಟ್ ಆಗತ್ತೆ, ಬೇರೆಯವರು ನಿಮ್ಗೆ ಏನು ನಿಮ್ಗೆ ಯಾವ ರೀತಿ ಪೆಟ್ಟು ಕೊಡಬೇಕೋ ಅದನ್ನ ಮಾಡ್ಕೊಳ್ತಾ ಇರ್ತಾರೆ. ಓಕೆ, ನಿಮ್ಮ ಏಳಿಗೆನೇ ಅವರು ಮುರಿಯೋದಕ್ಕೆ ಪ್ರಯತ್ನ ಪಡ್ತಾರೆ, ನಿಮ್ಮ ಕೆಲಸಗಳನ್ನ ಮುರಿಯೋದಕ್ಕೆ ಪ್ರಯತ್ನ ಪಡ್ತಾರೆ. Because of ನಿಮ್ಮ ಮೈಂಡಿಂದನೇ ನೀವು ಹಾಳು ಮಾಡ್ಕೊಳ್ತಾ ಇದ್ದೀರಿ ಎಲ್ ಎಲ್ಲರೂ. ಅಂಡರ್ಸ್ಟ್ಯಾಂಡಿಂಗ್ ಅಂತ ಬರ್ತಾ ಇದೆ. ನೀವು ಬೇರೆಯವ್ರನ್ನ ಮಾತನ್ನ ಮೊದಲು ಅರ್ಥ ಮಾಡ್ಕೊಳ್ಳೋದನ್ನ ಕಲೀರಿ. ಆಲ್ರೆಡಿ ಎಕ್ಸ್ಪೀರಿಯನ್ಸಿಂಗ್ ಅಂತ ಬಂದಿದೆ ನಿಮಗೆ, ಇನ್ನು ಮುಂದೆ ಅದರ ಅನುಭವ ಆಗ್ತಾ ಹೋಗುತ್ತೆ. ಎಲ್ಲಿ ನಾನು ತಪ್ಪು ಮಾಡಿದೆ, ಹೇಗಿರಬೇಕು ನಾನು. ಒಂದಷ್ಟು ಸ್ಪಿರಿಚುವಲ್ ಕನೆಕ್ಟ್ ಆಗದೆ ಇರೋರು ಕೂಡ ನನಗೆ ಈ ರೀಡಿಂಗ್ ನೋಡ್ತಾ ಇದ್ದೀರಿ. ಯಾವತ್ತೋ ಒಂದಿನ ಪೂಜೆ ಮಾಡೋದು, ಯಾವತ್ತೋ ಒಂದಿನ ನೋಡೋದು, ಯಾವತ್ತೋ ಒಂದಿನ ಧ್ಯಾನ ಮಾಡ್ಬಿಡೋದು, ಯಾವತ್ತೋ ಒಂದಿನ ಮೆಡಿಟೇಷನ್ ಮಾಡೋದು, ಒಂದು ದಿನ ಅಷ್ಟೇ, ಇದು ಪ್ರತಿದಿನ ಅಲ್ಲ. The ಮಿಸರ್ ಅಂತ ತೋರಿಸ್ತಾ ಇದೆ. ನೆಕ್ಸ್ಟ್ ಕಾರ್ಡ್ ಬಂದು ಪೋಸ್ಟ್ಪೋನ್ಮೆಂಟ್ ಅಂತ. ನೀವೇನಾದರೂ ಕೆಲಸ, ಈ ಎರಡು ಕಾರ್ಡ್ ನನಗೆ ನೋಡಿದಾಗ ಏನಾಗ್ತಿದೆ, ಏನಾದರೂ ಕೆಲಸಗಳನ್ನ ಆಗತ್ತಾ ಹೋಗುತ್ತಾ ಅಂತ ನೀವು ನೀವು ನೋಡೋದಾದರೆ, ನಿಮ್ಮ ನಿರ್ಲಕ್ಷ್ಯತನದಿಂದ ನಿಮ್ಗಾಗಬೇಕಾಗಿರುವ ಒಳ್ಳೆ ಕೆಲಸಗಳು ಕೂಡ ಪೋಸ್ಟ್ಪೋನ್ ಆಗ್ತಾ ಇದೆ. ಇಲ್ಲಿ ನೋಡ್ರಿ, ಇಲ್ಲಿ ಮಿಸರ್ ಬಂದಿದೆ. ಏನೆಲ್ಲ ಸಿಗಬೇಕಾಗಿತ್ತು, ಏನೆಲ್ಲ ಸಿಗಬೇಕಾಗಿತ್ತು ಅದು ಬೇರೆಯವರಿಂದ ಸಿಗೋಕ್ಕಾಗ್ತಾ ಇಲ್ಲ. Because ನಿಮ್ಮನ್ನ, ನಿಮ್ಮ ಆಹಾರನ ಆಗಿರ್ಬಹುದು, ನಿಮ್ಮ ಲೈಫ್ ಸ್ಟೈಲ್ನ ನೀವು ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀಡಿಂಗ್ ಯಾರು ನೋಡ್ತಾ ಇದ್ರಿ, ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ, ಒಂದಷ್ಟು ಹೀಲ್ ಆಗಬೇಕಾಗತ್ತೆ, ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಬೇಕಾಗತ್ತೆ, ಒಂದು ಡಿವೈನ್ ಕನೆಕ್ಷನ್ನ ನೀವು ಇಟ್ಕೊಳ್ಳಿ. ಭಗವಂತ ಇದ್ದಾನೆ, ಏನೋ ಒಂದು ಸಾಧನೆ ಮಾಡಬೇಕು ನಾನು. ನಿಮ್ಮ ಮೈಂಡ್ ಮೈಂಡ್ ಸೆಟ್ಟೇ ಸರಿ ಇಲ್ಲ. ಇವಾಗ ಈ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ, ನಿಮ್ಮ ಮೈಂಡ್ ಸೆಟ್ ಸರಿ ಇಲ್ಲ. ಈ ಸರಿ ಇಲ್ದಿರೋ ಕಾರಣ ನಿಮ್ಗೆ ಒಳ್ಳೇದಾಗಬೇಕಾಗಿರೋದು ಏನಿದೆ ಅದೆಲ್ಲ ಕೂಡ ಪೋಸ್ಟ್ಪೋನ್ ಆಗ್ತಾ ಇದೆ ನಿಮಗೆ.
ಸೊ ಇದು ಥರ್ಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಅವರ ರೀಡಿಂಗ್ ಇದಾಗಿತ್ತು ಅಂತ ಹೇಳ್ತಾ ಒಂದಷ್ಟು ತಾಳ್ಮೆಯಿಂದ ಸೈಲೆಂಟಿಂದ ವರ್ತನೆ ಮಾಡಿ. ಈ ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.